ಇವತ್ತಿನ G T A five video ಒಳಗ ಬಾಲಾಜ್ ಅವರ ಜಿಮಿನ್ ಕಿಡ್ನಾಪ್ ಮಾಡ್ಬಿಟ್ಟಾರ. ಅಂಡ್ ಅವ್ರ ಲೀಡರ್ ನನಗೊಂದ್ ಚಾಲೆಂಜ್ ಹಾಕಿದ್ದ, ಒಂದು ಗನ್ ತಗೊಂಡ್ ಬರ್ಲಾರ್ದ ಜಿಮಿನ್ ಬಿಡಿಸ್ಕೊಂಡ್ ಹೋಗಂತ. ನಾ ಹೆಂಗ್ ಬಿಡಿಸ್ಕೊಂಡ್ ಹೋದೆ, ಏನೇನಾತಂದ್ ನೋಡಾಕ ಫುಲ್ ವಿಡಿಯೋ ನೋಡ್ಬೇಕು ನೀವು.
ಬ್ಯಾಂಕ್ ರಾಬ್ರಿ ಅಂತ, ಪ್ರೆಸಿಡೆಂಟ್ ಹೊಡೆದಿದಂತ, ಕಾರ್ ಕಳು, ಇದನ್ನೆಲ್ಲ ಮಾಡಿ ನೆಮ್ಮದಿಯಾಗಿ ಹೋಗಿ ಮಲ್ಕೋಬೇಕ್ ನಾ. ನನ್ನ ಹೆಂಡತಿ ಮಗ ಇವರೆಲ್ಲ ಏನ್ ಮಾಡ ಅಂತಾರನ. ಎಲ್ಲದನ ಜಿಮ್ಮಿ ಇಲ್ಲ ಬಂದ ನೋಡ್ರಿ. ಏನ್ಲಿ ನಿಂದ ಇದು, ಬರೀ ಸೈಕಲ್ ತಗೊಂಡ್ ಅಡ್ಡಾಡೋದು, ಗೇಮ್ ಆಡೋದು, ಬರೀ ಇದೇ ಆಗಿರ್ತೈತೆ ಅಲ್ಲಿಂದ. ಓದೋದು ಬರೆಯೋದು ಮಾಡಕ್ಕಾಗಿಲ್ಲ ನಿನ್ ಕೈಯಾಗ. ಹೆಂಗೈತ್ ಕಾರ್, ಹೊಸ ಕಾರ? ಮನಿಗ್ ನೋಡಿಲ್ಲ, ಮತ್ತೊಂದು ಹೊಸ ಕಾರ್ ಸೇರ್ಪಡೆ ಆಗೈತಿ. ಹೆಂಗ ಅನ್ಸಾತೈತಿ? ಹ್ಮ್ ಏನನ ಅಂತ ಹೇಳ್ರಿ ಇವ, ಇವಂಗ ಇಷ್ಟ ಆಗ್ಲಿಲ್ಲ ಅಂತ ಇದ್ರಕ್ಕಿಂತ ದೊಡ್ಡ ದೊಡ್ಡ ಕಾರ್ ನೋಡೋಣ ಅಂತೀವ. ಲೇ ನಿನ್ಗ ನಿಮ್ ಪಪ್ಪ ಅದೇನಂತಂದ್ ಸುಮ್ಮನದೇನ್ ಜಿಮ್ಮಿ, ಇಲ್ಲ ಅಂತಂದ್ರೆ ಬ್ಯಾರೆ ಸೀನ ಕ್ರಿಯೇಟ್ ಮಾಡ್ತಿದ್ದೆ ನಾನು. ಹೋಗಿ ಏನೋ ಮಾಡಾಕ್ ಕುಂತಿದ್ದೆಲ್ಲ. ಏನೀಗ ಏನ್ ಪ್ಲಾನ್ಸ್ ನೀನು ಇವತ್ತ? ಸೈಕಲ್ ಹೊಡಿತಾನಂತ ಹೋಗಿ ಹೋಗ್ಪಾ, ಅಡ್ಡಾಡ್ಕೊಂಡು ಹೋಗ್ಬಾ. ನಾ ಮನಿಯೊಳಗೆ ಮಕ್ಕೊಂಡಿರ್ತೇನಿ, ಹುಷಾರಾಗಿ ಹೋಗ್ಬಾ. ಹೋಗಿ ನೆಮ್ಮದಿಯಾಗಿ ಮಕ್ಕೊಂತೇನ. ಮನಿ ನೋಡ್ರಿ ಬ್ರೋ, ಸೈಲೆಂಟ್ ಐತಿ. ಈ ಮನಿ ಚೇಂಜ್ ಮಾಡ್ಬೇಕು ನಾವು. ನನ್ನ ಕಡೆ ಮೂವತ್ತು ಮಿಲಿಯನ್ ಐತಿ, ಸುಮ್ಮ ಮ್ಯಾನ್ಷನ್ ತೊಗೊಂಡ್ಬಿಡ್ಲಿ ಒಂದ್ ದೊಡ್ಡದ. ಇದು ನೋಡ್ರಿ ನನ್ನ ಹೆಂಡತಿ ಫೋಟೋ ಹೆಂಗೈತಿ, ಕ್ರೇಜಿ ಇಲ್ಲ ಬರ್ತ ಚಂದದಾಳ, ಯಾರು ಕಣ್ಣಕ್ ಹಾಕೋಬೇಡ್ರಿ. ಇದು ನಮ್ಮ ಮಗಳ ರೂಮ್ ಇದು. ಇಲ್ಲಿ ನೋಡ್ರಿ ಜಿಮಿ ರೂಮ್ ಇದು. ಸಾರಿ, ಇದಲ್ಲ ಜಿಮಿ ರೂಮ್, ಇದು ನನ್ನ ರೂಮ್, ಮಾಸ್ಟರ್ ಬೆಡ್ರೂಮ್. ಇದು ಜಿಮಿ ರೂಮ್. ಪ್ಲೇ ಸ್ಟೇಷನ್ ಎಲ್ಲ ಇಟ್ಕೊಂಡು ಫುಲ್ ಗೇಮಿಂಗ್ ಇದೆಲ್ಲ ಆಟ ಆಡ್ಕೊಂಡು ಹೆಂಗದ ನೋಡ್ರಿ ಅವ. ಎಲ್ಲ ಮಾಡ್ಕೊಟ್ಬಿಟ್ಟೆ ನನ್ನ ಮಗಗ, ಅಂದ್ರೆ ಮೈಕಲ್ ಮಗಗ. ಹೋಗಿ ಆರಾಮ್ ನೆಮ್ಮದಿಯಾಗಿ ಮಕ್ಕೊಳ್ಳೋಣ. ಮೈಕಲ್ ನೋಡ್ರಿ ಆರಾಮ್ ಮಕ್ಕೊಳಣ. ಇದ್ಯಾರು ಕಾಲ್ ಬ್ರೋ, ಇದ್ಯಾರ್ದೋ ಕಾಲ್ ಬಂತಲ್ಲ, ಯಾರ್ದು ಬ್ರೋ ಇದು? ಅನ್ನೋ ನಂಬರ್ ಕಾಲ್ ಬರ ಅಂತೈತೆ. ವಾಟ್ ಇದೇನಪ್ಪ ಬ್ರೋ, ಜಿಮಿ ಕಿಡ್ನಾಪ್ ಆಗ್ಯಾನಂತ, ಅದು ಬಾಲಾಜ್ ಅವ್ರು ಕಿಡ್ನಾಪ್ ಮಾಡ್ಯಾರಂತ. ನೆಮ್ಮದಿಯಾಗಿ ಮಕ್ಕೊಳಕ್ಕೂ ಆಗಂಗಿಲ್ಲ ನೋಡ್ರಿ ನಮ್ಮ ಕೈ ಒಳಗ. ಈಗ ಅವಂಗ ಹೋಗಿ ಬಿಡಿಸ್ಕೊಂಡ್ ಬರ್ಬೇಕಾ? ಅವ ಎಲ್ಲದಾನೋ ಏನಾತು? ಸೈಕಲ್ ಮೇಲೆ ರೌಂಡ್ ಹೊಡಿತಾನಂತ ಹೋಗಿದ್ದಲ್ಲ ಬ್ರೋ ಅವ. ಎಲ್ಲದಾನ್ ಬ್ರೋ, ಎಲ್ಲಿ ಹಿಡ್ದಿಟ್ರಿ ಬ್ರೋ ಜಿಮ್ಮಿಗೆ? ಏನ್ ಮಾಡೋದಂತ ತಿಳಿಯಂತಿಲ್ಲ ನನಗೆ. ಒಟ್ಟು ಜಿಮ್ಮಿಗೆ ಬಿಡಿಸ್ಕೊಂಡ್ ಬರೋಣ ಹೋಗಿ. ಬಾಲಾಜ್ ಅವ್ರಿಗೆ ಹೊಡಿಬಾರ್ದಿತ್ತು, ನಾವು ಅವ್ರ ಕಾರ್ ತಗೊಂಡ್ ಬರ್ಬಾರ್ದಿತ್ತ, ಬಟ್ ಮಾಡ್ಬಿಟ್ಟೆ ತಪ್ಪ. ಏನ್ ಮಾಡಕ್ ಬರಂಗಿಲ್ಲ ಈಗ, ಬಿಡಿಸ್ಕೊಂಡ್ ಬರೋಣ. ಆದ್ರ ಅವ್ರು ಅವ್ರು ಏನ್ ಬೇಕಂತ ಹೇಳಿಲ್ಲ, ಜಿಮ್ಮಿ ಕಿಡ್ನಾಪ್ ಮಾಡೇನಂತಂದ್ ಅಷ್ಟ ಕಾಲ್ ಕಟ್ ಮಾಡ್ಬಿಟ್ರೆ. ಎಲ್ ಬರ್ಬೇಕು, ಹೆಂಗ್ ಹುಡುಕ್ಬೇಕು, ಫಸ್ಟ್ ಅವ್ರ ಇನ್ಫಾರ್ಮೇಶನ್ ಕೊಡ್ಲಿ, ವೇಟ್ ಮಾಡೋಣಂತ. ಮೆಸೇಜ್ ಇಲ್ಲ ಫೋನ್ ಮಾಡ್ತಾನೆ ಇರ್ಬೇಕವ. ಬಂತಲ್ಲ ಮೆಸೇಜ್, ಅದ ನಂಬರ್ಲೇನ ಮೆಸೇಜ್ ಬಂದಿರೋದಿದೆ. You want Jimmy, I just want my car. Car ತಗೊಂಡ್ ಬರ್ಬೇಕಾ ಈಗ? ಆ ಕಾರ್ ಮೀಟಿಗೆ ಹೋಗೋಣ, ಅಲ್ಲಿ ಜಾರ್ಜ್ ಅದನ್ನ ಹುಡ್ಕೋಣಂತ. ಈಗ ಅದನ್ನ ಎಲ್ಲಿಂದ ತಗೊಂಡ್ ಬರ್ಬೇಕು ಬ್ರೋ? ಅವ್ನ ನಂಬರು ಇಲ್ಲ ಜಾರ್ಜ್ ನನ್ನ ಕಡೆ. ಜಿಮ್ಮಿಗೆ ಹುಡ್ಕೋದು ಕಷ್ಟ ಆಗ್ತೈತಿ. ಫಸ್ಟ್ ಹೋಗಿ ಜಾರ್ಜ್ ಹುಡ್ಕೋಣಂತ. ಈಗ ಆ ಕಾರ್ ಬೇಕಲ್ಲ ನಮ್ಗೆ, ಡಾಡ್ಜ್ ಲಾಸ್ಟ್ ಎಪಿಸೋಡ್ದಾಗ ತಗೊಂಡ್ ಬಂದಿರೋದು. ಬಾಲಾಜ್ ಅವ್ರಿಗೆ ಅದನ್ನ ಕೊಟ್ಟು ತಗೊಂಡ್ ಬರ್ಬೋದಲ್ಲ ನಾವು. ಕಾರ್ ಮೀಟಲ್ಲಿ ಇಲ್ಲಿ ಇರೋದು ಕಾರ್ ಮೀಟ್.
ಜಾರ್ಜ್ ಅದನ್ನ ಇಲ್ಲ ಬ್ರೋ. ಆ ಕಾರ್ ಐತ, ಕಾ ಆ ನಾವು ತಗೊಂಡ್ ಬಂದಿರೋ ಕಾರ್ ಐತ ಇಲ್ಲಿ. ಇಲ್ಲದನ್ಪ ಇವ ಬ್ರೋ. ಇಲ್ಲಲ್ಲ ಬ್ರೋ, ಇಲ್ಲೇ ಆ ಕಾರು ಕಣ ಅಂತಿಲ್ಲ ನನಗ. ಹೆಂಗ್ ತಗೊಂಡ್ ಬರೋದು? ನನ್ನ ನಂಬರ್ ಕಾಣ ಅಂತಿಲ್ಲವ ಇಲ್ಲಿ. ಇಲ್ಲಿ ಹೋಗಿ ಕೇಳೋನ್ ತಡಿ. ಸರ್, ಜಾರ್ಜ್ ನೋಡಿರಿ ನೀವು? ಜಾರ್ಜ್ ಅದಾರ ಇಲ್ಲೇ? ಎಲ್ಲಾ ಕಾರ್ಗಳನ್ನ ಮಾರಾಕ್ ದುಬೈ ಹೋಗ್ಯಾನಂತವ. ಅವ್ರ ನಂಬರ್ ಅವ್ರ ನಂಬರ್ ಚೇಂಜ್ ಮಾಡ್ಕೊಂತಿರ್ತಾನಂತ ಬ್ರೋ ಜಾರ್ಜ್. ಜಾರ್ಜಿಗೆ ಫೋನ್ ಹಚ್ಚಕ್ಕೂ ಆಗಂಗಿಲ್ಲ ನಾನೀಗ. ಜಿಮ್ಮಿಗೆ ಹೆಂಗ್ ಬಿಡಿಸ್ಕೊಂಡ್ ಬರೋದು? ಓ, ಇದು ಕಷ್ಟದಾತಲ್ಲ. ಎಲ್ಲಿ ಹಿಡ್ದಿಟ್ಟಿರ್ಬೋದು ಅಂತಂದು ಅದು ಒಂದೇ ಬೇಕಾಗಿರೋದು ನನಗೆ. ಆಮ್ಯಾಗ ಏನ್ರ ಮಾಡ್ಬೋದು ನಾವು. ಅವ್ರದ್ದು ಅಡ್ಡ ಇತ್ತಲ್ಲ ಅದು ಗ್ರೂ ಸ್ಟ್ರೀಟ್, ಮೇ ಬಿ ಅಲ್ಲೇ ಹಿಡ್ದಿಟ್ಟಿರ್ತಾರ ಅನಿಸ್ತೈತೆ ಜಿಮ್ಮಿನ. ಅಲ್ಲೇ ಹೋಗಿ ಚೆಕ್ ಮಾಡ್ಬೇಕು ನಾವು. ಅಂದ್ರೆ ನಾವು ಲಾಸ್ಟ್ ಟೈಮ್ ಬಾಲಾಜಿಗೆ ಹೊಡೆದ್ವಲ್ಲ, ಮೇ ಬಿ ಅಲ್ಲೇ ಇಟ್ಟಿರ್ಬೇಕು ಅನಿಸ್ತೈತೆ ಬಾ ಅವ್ನ ಕಿಡ್ನಾಪ್ ಮಾಡಿ. ಯಾಕಂದ್ರೆ ಅವ್ರದ ಅಡ್ಡ ಅದ. ಅಲ್ಲಿ ಹೋಗಿ ನೋಡ್ಬೇಕು ನಾವು. ಬಟ್ ಹತ್ರ ಹೋಗೋದ್ ಬೇಡ, ದೂರದಿಂದ ನೋಡೋಣಂತ. ಯಾವ್ದ್ರ ಬಿಲ್ಡಿಂಗ್ ಮೇಲೆ ಹತ್ತಿ ಚೆಕ್ ಮಾಡೋಣ ಏನ್ ಮಾಡ ಅಂತಾರ ನಾ ಜಿಮ್ಮಿ ಜೊತೆ. ಅವೇನ ಅಂತ ಪರಿ ಬೇಕಾಗಿಲ್ಲ ನಂಗೆ, ಬಟ್ ಆದ್ರೂ ನನ್ನ ಮಗ ಅಲ್ಲ, ಅದಕ್ಕೆ ಕಾಪಾಡ್ಕೋಬೇಕು ನಾನು. ಅವ್ನ್ ಹೋಗೋಣ ಬರ್ರಿ. ಅಲ್ಲೇ ಇಲ್ಲೇ ಒಂದು ಮಾಲ್ ಐತಿ. ಆ ಮಾಲ್ ಹತ್ತಿದ್ವಿ ಅಂದ್ರೆ ನಾವು ಬಾಲಾಜದ ಆ ಫುಲ್ ಹುಡ್ ಕಾಣ್ತೈತಿ ನಮ್ಗ ಅವ್ರ ಏರಿಯಾ. ಅಲ್ಲಿ ಹೋಗೋಣ ಮೊದ್ಲು. ಮೆಗಾ ಮಾಲ್ ಇದೆ. ಇಲ್ಲಿಂದ ನಾವು ಹತ್ತಿದ್ವಿ ಅಂದ್ರೆ ನಮಗೆ ಎಕ್ಸಾಕ್ಟ್ ಗೊತ್ತಾಕೈತಿ ಎಲ್ಲಿ ನಿಂತಾರ, ಏನ್ ಮಾಡ ಅಂತಾರ. ಜಮೀನ್ ಕಾಪಾಡಬೇಕಾ ಬ್ರೋ ನಾವ್ ಇವತ್ತು. ಮ್ಯಾಲ ಹತ್ತೋಣ. ಓ, ಮೆಗಾ ಮಾಲ್ ಫುಲ್ ಏರಿಯಾ ಕಾಣ್ತೈತಿ ನಮ್ಗೆ ಇಲ್ಲಿಂದ. ಈಗ ನನ್ನ ಕಡೆ ಸ್ನೈಪರ್ ಐತಿ, ಇದನ್ನ ತೆಗೆದು ನೋಡೋನ್ ತಡ್ರಿ ಏನ್ ನಡೆಯದಂತಲ್ಲ. ಅಯ್ಯೋ, ಏನ್ ಜನ ಅದಾರ ಬ್ರೋ. ಅಲ್ಲದಾನಲ್ಲ ಜಿಮಿ, ಅಲ್ಲಿ ನೋಡಿಲ್ಲ ಎಷ್ಟೊಂದ್ ಜನ ಅದಾರ. ಅವ್ರ ಕಡೆ ಗನ್ಸ್ ಎಲ್ಲ ಅದಾವ. ಇವನ ಬಾಸ್ ನನಗೆ ಫೋನ್. ಇಲ್ಲೂ ಅದಾರ ಜನ. ಫೋನ್ ಬರ ಅಂತ ನನಗೆ ಮತ್ತೆ ಅವನ ಕಡೆಯಿಂದ ಗೊತ್ತಾತ ಇಲ್ಲ ಹತ್ತು ಬಂದಿರೋದು ನಾನು. ಅವ ಅವ್ರ ಲೀಡರ್ ಫೋನ್ ಹಚ್ಚಿದ್ದ. ಅವ ಏನನ ಅಂತಾನ ಹೇಳ್ರಿ, ನೀ ಇಲ್ಲೇ ನೋಡ ಅಂತೇನ್ ನಾ ನಿನಗೆ. ನೀನ ಸ್ನೈಪರ್ ಗನ್ ಗಿನ್ ಏನ್ ತಗೊಂಡ್ ಬಂದಿ ನೋಡು, ಅವನ್ನೆಲ್ಲ ಬಿಟ್ಟು ಬರ್ಬೇಕ. ನಿನ್ ನಿಮ್ ಮಗನ್ ಬಿಡ್ಸ್ಕೊಂಡ್ ಹೋಗೋದೈತಿ. ಒಂದ ಕಾರ್ ತಗೊಂಡ್ ಬಂದ್ ಕೊಡೆ, ಇಲ್ಲ ನನ್ ಮಠ ಬಾ, ನನ್ನ ಹೊಡೆದ ನಿನ್ ಮಗನ್ ಬಿಡ್ಸ್ಕೊಂಡ್ ಹೋಗೋಣ ಅಂತಾನ. ನೋ ಗನ್ಸ್ ಬ್ರೋ, ಏನು ತರಾಕ್ ಹೋಗ್ಬಾರ್ದಂತ, ಏನು ತಗೊಂಡ್ ಹೋಗಂಗಿಲ್ಲ, ಎಲ್ಲಾರು ಕೈಲೇ ಹೊಡ್ಕೊಂಡ್ ಹೋಗೋಣ. ಏನೋ ಮೆಸೇಜ್ ಬಂತ ಅವ್ನ ಕಡೆಯಿಂದ ನನಗೆ. My eyes are sharper than your gun. Michael the ಶಕ್ತಿ ಪ್ರದರ್ಶನ ಮಾಡೋದೈತಿ ಈಗ. ಒಬ್ಬೊಬ್ರಿಗೆ ಕೈಲೇ ಹೊಡ್ಕೊಂಡು ಹೋಗೋಣ ಬ್ರೋ, ಅವಂಗೂ ಹೊಡೇನಂತ ಹೋಗಿ.
ಜಿಮಿನ್ ಬಿಡಿಸ್ಕೊಂಡ್ ಬರೋದ ಇವತ್ತು. ಏನೋ ಅನ್ಕೊಂಡ್ಬಿಟ್ಟಾರ ಇವ್ರು ಬಾಲಾಜ್ ಅವ್ರು ನನಗೆ. ಅವ್ರಿಗೆ ಗೊತ್ತಾ ಇಲ್ಲ ನಾ ಏನ್ ಅದೇನ ಅನ್ನೋದು. ಇಲ್ಲಿಂದ ಹೋಗೋಣ. ಇಲ್ಲೇ ಅದಾರ. ಲೇ ನನ್ನ ಮಗನ್ನ ಹಿಡ್ದಿಟ್ಟೇರಿ ಬಾಲೆ ನಿಮ್. ಬಾ ಬಾ ಬಾ, ಎದ್ದೇಳ ಬರ್ರಿ, ಬಾ ತಗೋ ಬಾ, ನೀನು ಬಾ, ಎಲ್ಲರೂ ಬರ್ರಿ, ಬಾಲೆ ಹೊಡಿ ತಗೋ, ಸೊಂಡಿಗೆ ಪಕಡಿಗೆ ತಗೋ ಬಾ ತಗೋ. ನೋಡ್ರಿ ಹೆಂಗಿತ್ತು ಶಾರ್ಟ್. ಆ ನೀ ಏನ್ ಬರ್ತಿ, ಬಾ ತಗೋ ತಗೋ ಬಾ, ನಿಮ್ಮೆಲ್ಲರಿಗೂ ಕೈಲಿಂದ ಹೊಡೆದು ಒತ್ತು ಹಾಕ್ತೇನೆ. ಬಾ ಹೊಡಿ ಹೊಡಿ ಪಂಚ್ ಹೊಡಿ ಬಾ ಹೊಡಿ ತಗೋ. ಹ್ಮ್ ಹ್ಮ್ ಮಕ್ಕೋಬೇಕ ಗೊತ್ತಲ್ಲ ಮೈಕಲ್. ಮತ್ತೆ ಎಷ್ಟು ಮಂದಿ ಇದಾರೆ ಬರ್ಲೆ, ಎಲ್ಲಾರ್ಗು ಹೊಡಿಯೋನ್ ಬ್ರೋ. ಮೈಕಲ್ ಏನ್ ಅನ್ಕೊಂಡ್ರಲ್ಲೇ, ಬಾ ಎದ್ದೇಳ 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 ಬಾ, ಮಕ್ಕೋಬೇಕ ಅಷ್ಟೇ. ಹೆಂಗೆ ಕಿಕ್ಕು ಮೈಕಲ್ ಕಿಕ್ಕು, ನೀ ಬಾ ಬಾ, ಬಿತ್ತು ನೋಡು ಹೊಟ್ಟಿಗೆ.
Man, get the fuck out my way, man.
ಅಲ್ಲಿ ಹುಡುಗರು ಕಳಿಸಿದಾನೆ, ಬರ್ಲಿ ಎಲ್ಲಾರು ಬರ್ಲಿ, ಮಕ್ಕೋ ಬಾ, ಒಬ್ಬೊಬ್ರ ಬರ್ರಿ ಬಾ.
You know what it is, punk? You a piece of shit.
Don't come back around here, you're getting fucked up.
ಬಿತ್ತು ನೋಡು ಸೊಂಡಿಗೆ ಏನ್ ಕ್ರೇಜಿಯಾಗಿ.
Don't bring my motherfucker.
ಮಕ್ಕೋ ಬಾರೋ ರಾಜ.
You motherfuckers running with me?
ಊ Crazy. ಇಲ್ಲೂ ಅದಾರ, ಇವ್ರಿಗೂ ಹೊಡೆದು ಹೋಗೋಣಂತ. ಮಕ್ಕೋ ಮಕ್ಕೋರಿ ಒಂದ ಗೊತ್ತಲ್ಲ ಮೈಕಲ್.
Look at that bitch ass.
ಬಾ
I'ma fuck you up.
ಬರ್ರಿ ಬರ್ರಿ. ಎಷ್ಟು ಮಂದಿ ಬಂದ್ರು ಬ್ರೋ.
Cocksucking ass motherfucker.
You're gonna get it, homeboy.
ಹೇಗೆ ಓ Crazy ಬಿತ್ತದ ಹೋಗ ಬಾ.
Gotta hold me down. Get fucked.
Crazy Michael come on, ಎತ್ತೆತ್ತು ಹೋಗ್ಯಾ ಅಂತಾನ ನೋಡ್ರಿ.
Daryl!
ಇಂತ ಫೈಟ್ ಎಲ್ರಿ ಜಿ ಟಿ ಬಿತ್ರ ಹೊಡಿ ಕೊಡ ಕೊಡ ತಲೀಲೆ ಸೂಪರ್.
Let's do this.
ಬಾ ಬಾರೋ ಬಾ ರಾಜ, ತಗೋ ತಗೋ ಪಕ್ಕಡಿಗೆ ಸೊಂಡಿಗೆ ತಗೋ ಬಾ ಬಾ. ಊ W W F shot nice. ಎಲ್ಲದಾರ ಅವನ್ಗೈತಿ ಇವತ್ತು ಬಾಸ್ಗೆ. ಬಾಲೇ ಬಾ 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 ಬಾ, ಎದ್ದೇಳ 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 ಬಾ.
Trick, you know you don't belong here.
Oh I don't belong here, I will make myself belong here. ಬಾ ಇಲ್ಲಿ ತಗೋ ಪಕ್ಕಡಿ ಸೊಂಡಿ ಬಾ ಬಾ ಬಾ. ಓ ಮಜ್ಜಾನ ಬೇರೆ ಬಾ, ನಿಮ್ ಬಾಲಾಜವ್ರು ಹೊಡೆಯೋದ
Man, get the fuck out of here, man.
ಮಕ್ಕೋಬೇಕಷ್ಟ. ಒಬ್ಬೊಬ್ರು ಆದ್ಕೊ ಒಬ್ಬೊಬ್ರು ಬರ ಅಂತೀರಿ, ಬರ್ರಿ ಗೊತ್ತಲ್ಲ. ತಗೋ ಬಿತ್ತು ನೋಡು ಮಕ್ಕಕ್ ಸೊಂಡಿನ ಹೊಡಿತ ಒಂದ. ಯಾರದ್ರ ಬರ್ಲಿ, ಎಲ್ಲಾರು ಬರ್ಲಿ, ಒಬ್ಬೊಬ್ರ ಬರ್ರಿ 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 ಬಾ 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 ಬಕ್ಕೋಬೇಕಷ್ಟ. ತಗೋ ತಗೋ, ಎಷ್ಟು ಮಂದಿ ಕರ್ಕೊಂಡ್ ಬರ್ತೀರಿ, ಎಲ್ಲಾರು ಬರ್ರಿ.
That's right.
ಬಿತ್ತು ನೋಡ
Man, the homie shot.
ಹೆಂಗೆ ಶಾರ್ಟ್
Somebody call a mama.
You fucking punk ass fucker.
ಬಾ ಬಾ ಬಾರೋ ಬಾ.
Bitch.
Gun ತಗೊಂಡ್ ಬರ್ಬೇಡ ಅಂದಿದ್ದ, ಬಟ್ ಶಕ್ತಿ ತಗೊಂಡ್ ಬರ್ಬೇಡ ಅಂದಿಲ್ಲವ. ಏನೋ ಅನ್ಕೊಂಡ್ಬಿಟ್ಟನವ.
You a piece of shit.
I'm gonna fuck you up.
Yo, fuck.
Last time ಗನ್ಲೆ ಹೊಡೆದೋಗಿದ್ದೆ ನಿಮಗ.
Huh?
ಎತ್ತ ಕೈ ಎತ್ತ ಕೈ ಎತ್ತ ಕೈ ಎತ್ತ ಕೈ ಎತ್ತ ಕೈ ಎತ್ತ ಕೈ ಕೈ ಎತ್ತ ತಗೋ, ಪಕಡಿ ಸೊಂಡಿಗೆ ತಗೋ
You know what it is, punk.
Slow me.
ತಗೋ, ಹೆಂಗೆ ತಗೋ, ಬೆಣ್ಣ ಮುರಿತ ಒಂದ್ Super shot.
Oh, you hit? They hit you? I'm gonna bring my motherfucking pistol out.
ಬಾ
Bitch.
Crazy. ಬಾ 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 ಬಾ, ಎತ್ ಕೈ ಎತ್ ಕೈ ಎತ್ ಕೈ ಎತ್. ಆಂಬ್ಯುಲೆನ್ಸ್ ಅವ್ರಿಗೆ ಹೋಗಣ್ಣ, ಆಂಬ್ಯುಲೆನ್ಸ್ ಅವ್ರು ಹೊಡೆದ ತಿಂತಾರ ಬ್ರೋ ನನ್ನ ಕೈಯಾಗಿ.
Bush.
ಯಾರು ಹೇಳ್ಬಾರ್ದು ಇವ್ರು ಮಕ್ಕೊಂಡವ್ರು ಇವತ್ತು.
Stupid bitch.
ಇವ್ರು ಗೊತ್ತಾಗ್ಬೇಕು ಯಾರು ಸ್ಟ್ರಾಂಗ್ ಅದಾರ. ಏ ನಡ್ರಿಲೆ ನಡ್ರಿಲೆ ನಡಿ ನಡ್ರಿ ನಡ್ರಿ, ಯಾರಿಗೂ ಎಬ್ಸಾಕೋಬೇಡ.
With me?
ಬಾಲಾಸ್ ಅವ್ರು ಇವತ್ತು ಯಾರು ಹೇಳಂಗಿಲ್ಲ. ತಗೋ ಮಕ್ಕೋ ಮಕ್ಕೋ ಸುಮ್ಮನೆ ಮಕ್ಕೋ
Got a homie down.
ಬಾಲೆ ಮಕ್ಕೋ ಮಕ್ಕೋ ನಿಮ್ಮ ಅಜ್ಜಿ ಏನ್ ನೋಡ ಅಂತೀರಿ ಇವತ್ತು ಯಾರು ಹೇಳಂಗಿಲ್ಲ. ಮಕ್ಕೋರ್ ಮಕ್ಕೋ ಮಕ್ಕೋರಿ. ಬಂದೆ ಒಬ್ರು ಎಲ್ಲಾರನು ಹೊಡೆದ. ಇವ ಇವ ಯಾರು ಇವ ಯಾರು ನೀನು ಹೇಳಬೇಡ ನಡಿ. ಒಬ್ರು ಉಳ್ದಿಲ್ಲ ಬಾಲಾಸ್ ಅವ್ರು. ಜಿಮ್ಮಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ನೀನು ಬದುಕ್ತಿ ಇವತ್ತು. ಜಿಮ್ಮಿ ಹೆದ್ರ್ಯಾನ ಯಾರಿವ ಬಾಸ್ನ ಇಲ್ಲೇ ಕುಂತ ಮೆಸೇಜ್ ಹಾಕಿದಲ್ಲ ನನಗ. You can throw hands with my boys but you can't build face me. ಎದ್ ಬಾ ಬಾ ಬಾ, ಬಾಲಾಸ್ ಲೀಡರ್ ಅಂತೀವ ಬಾ. ಅವ್ರ ಬಾಯ್ಸಿಗೆ ಹೊಡೆದ್ರೆ ನಾವು ಕಾರು ತಗೊಂಡೋಗೇವಿ. ಈಗ ಬಂದ ಅವ್ರ ಬಾಯ್ಸಿಗೂ ಹೊಡೆದೆ ಎಲ್ಲಾ ಕಡೆ ಮಲಗ್ಸೇನಲ್ಲ ನಾ ಅಣ್ಣ. ನನಗ್ ಹೊಡೆದೆ ನಿನ್ ಮಗನ್ ಬಿಡಿಸ್ಕೊಂಡು ಹೋಗ್ಬೇಕಂತ. Okay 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 okay, I am ready, are you ready? ಬಾ ತಗೋ, ಬಿತ್ತು ನೋಡ್ರಿ ಬಿತ್ತ ಮಕ್ಕೋ ಬಾ ಬಾ ಬಾ, ಎದ್ದೇಳ ಎದ್ದೇಳ ಎದ್ದೇಳ, ಬಾ ಬಾ ಹೊಡಿ. ಇವತ್ತು ಬಾಲಾಸ್ ಲೀಡರ್ ನನ್ನ ಕೈ ಒಳಗ್ ಸಾಯ್ತಾನ ಅಷ್ಟ. ಬಾ. ಎಂತ ಎಂತ ಅದಿಲ್ಲ ಬಾಲಾಸ್ ಲೀಡರ್. ಫ್ಯಾಮಿಲಿ ಮಠ ಬಂದ್ ಫ್ಯಾಮಿಲಿದವ್ರನ್ನ ತಗೊಂಡ್ ಹೋಗ್ಯಾ. ಬಾ, ಎಷ್ಟು ಹೊಡಿಬೇಕು ಬ್ರೋ, ಮತ್ತೆ ಹೇಳ ಅಂತಾನಲ್ಲಿವ. ಬಾ, ಓ ನನಗ್ ಹೊಡ್ದ ಇವ. ಶಿಟ್, ನೀ ಯಾ ಮೂಲ್ಯಾಗಿನ ಬಾಲಾಸ್ ಲೀಡರ್ ಇವತ್ತು ನೋಡೇ ಬಿಡ್ತೇನಂತ. ಬಾ ಬಾ, ಇವತ್ ಬಾಲಾಸ್ ಇರ್ಬೇಕಾ ಇಲ್ಲ ನಾ ಇರ್ಬೇಕು? ಮಕ್ಕೋ ಬಿಳ, ಹೆಂಗ್ ಬಿತ್ತನು ಒಟ್ಟಿಗೆ ಎದ್ದೇಳೆ ಬಾ. ಆಗ ಅಂತಿಲ್ಲ ಬಾಲಾಸನ್ ಉಳ್ಸ್ಕೊಳಕ. ಬಾರು ಬಾ ಬಾ, ಎದ್ದೇಳ ಎದ್ದೇಳ ಎದ್ದೇಳ. ಇವತ್ ನಿನ್ ನಿನ್ ಮಠ ಮಾಡೇ ಹೊಕ್ಕೇನ್ ನಾನು, ಗೊತ್ತಲ್ಲ. ಮೈಕಲ್ ಹವಾ ಆ ಸೊಂಡಿಗೆ ಹೊಡೆದ. ಬಾ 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 ನೋಡ್ರಿ. ಓಹೋ ಒಟ್ಟಿಗೆ ಬಿತ್ತ, ಎದ್ದೇಳೆ ಬಾರೋ ಬಾಲಾಸ್ ಲೀಡ್ರ ಬಾ. ಇವತ್ ನೀನು ನಿನ್ ಬಾಲಾಸ್ಗೆ ಹಿಂಗ ಉಳ್ಳಾಡ್ಬೇಕು ರೋಡ್ದಾಗ ಮಕ್ಕೊಂಡೆ. ಇನ್ನೂ ಹೇಳ ಅಂತಾನಲ್ಲ ಒಬ್ರು, ಎಷ್ಟು ಸ್ಟ್ರಾಂಗ್ ಅದ ನೀವ. ತಗೋ ತಗೋ ನೋಡ್ರಿಲ್ಲ ತಗೊಂಡ ಹೆಂಗಂಗ್ ಹೋಗ್ಯಾ ಅಂತೇನಿ ಅಂದ್ರು ಹೇಳ ಅಂತ ನೀವ. ಎಸ್ ಹೇಳಬೇಡಲೇ ಜಿಮಿ, ತಲೆ ಕೆಡ್ಸ್ಕೊಬೇಡ, ಬಚ್ಚ ಮಾಡ್ಕೊಂತೇನ ಮತ್ತೆದ್ದ ಅಂತಿವ. ಕರೆಗೂ ಬಾಲಾಸ್ ಲೀಡರ್ ಇದ್ದಂಗ ಅದನಲ್ಲಪ್ಪ. ಪಕಡಿಗೆ ಸೊಂಡಿಗೆ ತಗೋ, ಎಷ್ಟು ಸ್ಟ್ರಾಂಗ್ ಇರ್ಬೇಕು ಅದಕ್ಕ ಲೀಡರ್ ಆಗ ನೀವು ಬಾಲಾಸದ. ಬಿತ್ತು ನೋಡ್ರಿ ಬ್ರೋ ಸೊಂಡಿಗೆ ಪಕಡಿ ತಗೋ, ತಲಿಗೂ ತಗೋ, ತಲಿಗೂ ತಗೋ ಬಾ. ಇವತ್ತು ಇವ್ನ್ ಮುಗಿಸ್ತೇನ್ ಗೈಸ್ ನಾನ. ಏನ್ ಪಂಚ್ ಬಿದ್ದು ನೋಡ್ರಿ ಅವ ಬಾಲಾಸ್ ಲೀಡರ್ ಇವತ್ ಹಾಸ್ಪಿಟಲ್ಗೆ ಹೊಕ್ಕ ಅನ್ಸಿದ ಕೋಮಾಗ. ಓ ಕ್ರೇಜಿ ಕೊಡೆ ಮಕ್ಕೋಬೇಕಷ್ಟ ಗೊತ್ತಲ್ಲ ಹೇಳ್ತಾನ ಮತ್ತೆ ಎದ್ದ ಅಂದ್ರ ಮತ್ ಬೀಳ್ತಾವ ಹಿಂಗ ಈಗ. ಬೈ ತಗೋ ಮಕ್ಕೋ ಮಕ್ಕೋ ಈಗ್ರ ಮಕ್ಕೋ ಎದ್ದಿ ಈ ಟೈಮ್ ಹೇಳಂಗಿಲ್ಲ ಬ್ರೋ, ಹೊಟ್ಟಿಗೆ ಬಿತ್ತವ ಹೊಡ್ತಾ ಹೇಳಂಗಿಲ್ಲ ಅವ ಈಗ ಖಲಾಸವ ಡನ್. ಮತ್ತೆ ದಾ ಅಯ್ಯೋ ಎಷ್ಟು ಸ್ಟ್ರಾಂಗ್ ಅದಾನ್ ಬ್ರೋ, ಎಷ್ಟು ಹೊಡಿಬೇಕು ಇವಂಗ ನೋಡಿಲ್ಲ, ಎಲ್ಲ ಸಮರ್ ಸಾಲ್ಟ್ ಎಲ್ಲ ಕೊಡ ಅಂತೇನೆ ಇವಂಗ. ಈಗ್ರ ಮಕ್ಕೊಂತಾನೆ ಆ ಸತ್ತ. ಬಾಲಾಸ್ ಅವ್ರಿಗೆಲ್ಲ ಹೊಡೆದ್ ಮುಗ್ಸಿದೆ. ಈಗ ಇವ್ರಿಗೆ ಲೇ ನೀವೇನ್ ಲೇ ನೀವು ನಿಮ್ ನಿಮ್ಮ ಅಣ್ಣನ ಮುಗ್ದಾನ ಆ ಮಕ್ಕೋರಿ ಮಲ್ಕೋರಿ ಮಲ್ಕೋರಿ. ಈಗ ಬಾಲಾಸ್ ಒಬ್ರು ಇರ್ಬಾರ್ದು ಅಷ್ಟೇ ಇಲ್ಲ. ಬಾ ಜಿಮಿ ಅದೇಳ ನೋಡಿಲ್ಲ, ಮಾರಣ ಹೋಮ ಮಾಡೇನಿ ಜಿಮಿ, ನೋಡಿಲ್ಲ ಹೆಂಗ ಮಾರಣ ಹೋಮ ಮಾಡೇನಿ. ಇಲ್ಲಿಂದ ಹೋಗ್ಬೇಕಲ್ಲ, ಹತ್ಕೊಂಡ್ ಮನಿ ಕರ್ಕೊಂಡು ಹೋಗ್ತೇನಿ. ಲೇ ನಿನಗ ಗೊತ್ತಕೈತಿಲ್ಲ, ಆ ಗೊತ್ತಕೈತಿಲ್ಲ, ಬಾ ಮನಿಗ್ ಹೋಗೋಣಂತೆ. ಇನ್ನೊಮ್ಮೆ ಹಿಂಗ್ ಯಾರೇ ಕರೆದ್ರು ಹೋಗಿ ಕಿಡ್ನ್ಯಾಪ್ ಗಿಡ್ನ್ಯಾಪ್ ಆದಿ ಅಂತಂದ್ರೆ ಅವ್ರು ಕೊಟ್ಟು ಕಳಿಸ್ಬಿಡ್ತೇನೆ ನಿನಗೆ. ಜಿಮ್ಮಿ ಬ್ರೋ ನನ್ನ ಮಗ ಅಲ್ಲ, ಅದ್ರ ಸಂಬಂಧ ಸುಮ್ಮನೆ ಅದೇನಿ. ಬಾ ಹೋಗೋಣ ಮನಿಗೆ ಹೋಗೋಣ ಬಾ. ನಿಮ್ ಇಂಥ ಸ್ಟ್ರಾಂಗ್ ಅಪ್ಪನ್ ಪಡ್ಯಾಕ ಪುಣ್ಯ ಮಾಡಿರ್ಬೇಕು ನೀ. ಅದಕ್ಕ ರೊಟ್ಟಿ ಗಿಟ್ಟಿ ತಿಂತೀರ, ಪಿಜ್ಜಾ ಬರ್ಗರ್ ಬಿಡೆ, ರೊಟ್ಟಿ ಕಾಯಿಪಲ್ಯ ಎಲ್ಲ ತಿಂತಿರ್ಬೇಕು ಅದಕ್ಕ. ಏನೇ ಅತ್ತ ಹೆವಿ ಉಡಾಳ ಬ್ರೋ ಜಿಮ್ಮಿ. ಮನಿಗ್ ಬಿಡೋಣ ಅಂತ ಬರ್ರಿ. ಅವ್ನ್ ಏನೈತಿ ಇದು ಕಾರೇ ಬಾಲಾಸೋರ್ ನೋಡಿಲ್ಲ ಹೆಂಗ್ ಸತ್ತಾರ ಎಲ್ಲಾರು. ಎಲ್ಲರಿಗೂ ಕೈದಾಗ ಹೊಡೆದ ನೋಡ್ರಿ, ಒಬ್ರಿಗೂ ಗಂದಾಗ ಹೊಡೆದಿಲ್ಲ ಇವ್ರಿಗೆ. ಏಯ್ ನಡ್ರಿ ನಡ್ರಿ ಇಲ್ಲಿ ನಡ್ರಿ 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 ನಡ್ರಿ. ನನಗೆ ಹೆದರ್ಸೋದಿತ್ತು ಬ್ರೋ ಮೈಕಲ್ ಅಂದ್ರೆ ಏನಂತ. ನೆಕ್ಸ್ಟ್ ಟೈಮ್ ನನ್ನ ಫ್ಯಾಮಿಲಿ ಮೇಲೆ ಕೈ ಹಾಕ್ಬಾರ್ದವ್ರ, ಅದ್ರ ಸಂಬಂಧ ಕೈಲೇ ಹೊಡೆದಿದ್ದು ಇವ್ರಿಗೆಲ್ಲರಿಗೂ. ಒಂದ್ ಹೆದರಿಕೆ ಇರ್ತೈತಿ ಮೈಕಲ್ ಪವರ್ ಬಗ್ಗೆ. ಜಿಮ್ಮಿಗೆ ಮನಿ ಕರ್ಕೊಂಡು ಹೋಗ್ಬಿಡೋಣ. ಇದು ಕಾರ್ ಏನೈತಲ್ಲ, ಇದು ಕಾರ್ ಕ್ರೇಜಿ ಐತ್ ನೋಡ್ರಿ ಇದು. ಬಾಲಾಸ್ ಅವ್ರ ಕರೆ ಕ್ರೇಜಿ ಕ್ರೇಜಿ ಕಾರ್ ಇಟ್ಟಾರ ಬ್ರೋ ತಮ್ಮ ಕಡೆ. ಲಾಸ್ಟ್ ಟೈಮ್ ಡಾಡ್ಜ್ ಇತ್ತು, ಈ ಟೈಮ್ ನೋಡಿ B M W M three ನ ಓಲ್ಡ್ ಮಾಡೆಲ್ ಇದೆ. ಸೂಪರ್ ಐತಿ ಇದು, ಮಸ್ತ್ ಐತ್ ನೋಡ್ರಿ. ಒಂದು ಡ್ರಿಫ್ಟ್ ಹೊಡೇನ ಹಂಗ.
ಜಿಮ್ಮಿ ನೋಡಲ್ಲ ಫುಲ್ ಮೊಬೈಲ್ ಗಿಬೈಲ್ ಲೇ ರೀಲ್ಸ್ ನೋಡೋದ್ ನಿಂದ್ರ ಸಾಧನೆ. ಎಷ್ಟ್ ರೀಲ್ಸ್ ನೋಡ್ತಿ? ನಿಮ್ ಮನಿಗ್ ಹೋದ್ಕೂಡ ಅಭ್ಯಾಸ ಮಾಡಿಲ್ಲ ಜಿಮ್ಮಿ. ನೋಡಿದ್ಯಲ್ಲ ಅಲ್ಲಿ ಹೆಂಗ್ ಬಿದ್ದು ಒದಕಿ ಹಂಗ ನಿನಗೂ ಹಂಗ ಬೀಳ್ತಾವ. ಗೈಸ್ ಈ ಟರ್ನ್ ನೋಡ್ರಿ ಹೆಂಗೈತಿ, ಇಲ್ಲಿ ನೋಡ್ರಿ, ಇಲ್ಲಿ ಕ್ರೇಜಿ ಐತಿ ಇದು ಕಾರ್. ನಾನೇ ಇಟ್ಕೊಂತೇನೆ ಬ್ರೋ ಈ ಕಾರ್ನ, ಸಾಕದ. ಯಾವ್ದೋ ಲ್ಯಾಂಬರ್ಗಿನಿ ತಗೊಂಡ್ ಅಡ್ಡಾಡ್ತಿದ್ದಲ್ಲ, ಬಿ ಎಂ ಡಬ್ಲ್ಯೂ ತಗೊಂಡ್ ಅಡ್ಡಾಡೋನ್ ಈಗ. ಮತ್ತೊಂದ್ ಟರ್ನ್ ಹೊಡಿತೇನೆ ನೋಡ್ರಿ, ಮಜಾ ಐತದ. ಈಗ್ರೆ ಹೋಗಿ ನೆಮ್ಮದಿಯಾಗಿ ಮಕ್ಕೊಂತೇನೆ ನಾನು. ಇದ್ಯಾವ ಆಕ್ಸಿಡೆಂಟ್ ಬ್ರೋ, ಕಿತ್ಕೊಂಡು ಹೋತಲ್ಲ. ಹುಷಾರಾಗಿ ಹೊಡಿಬೇಕು, ಸೀಟ್ ಬೆಲ್ಟ್ ಹಾಕೊಂಡಿದ್ದಿಲ್ಲ ಅದಕ್ಕಾಗಿದ್ದದು. ಈ ಟರ್ನ್ ನೋಡ್ರಿ ಅಂತಂದಾಕೆ ಟರ್ನ್ ಹೆಂಗೆ ಮಸ್ತ್ ಐತಿ ಹ್ಯಾಂಡ್ಲಿಂಗ್ ಮಾತ್ರ ಈ ಕಾರ್ದ. ಹೆಂಗ್ ತಪ್ಸ್ಕೊಂಡ ನೋಡಲ್ಲ. ಹೂ ಈ ಟೈಮ್ ಕರೆಕ್ಟ್ ಟರ್ನ್ ಆಗೈತೆ, ಬಟ್ ಆಗ್ಲಿಲ್ಲ. ಹಾ ನಮ್ಮ ಮನೆ ಒಳಗೆ ಇಟ್ಬಿಡೋಣ ಇದನ್ನು ಕಾರ್. ಅದು ಕಾರ್ ತಗೊಂಡ್ ಬರ್ತೇನೆ, ಇಂಪಾರ್ಟೆಂಟ್ ಆಗಿರ್ಬೇಕದ, ತಗೊಂಡ್ ಬಂದ್ರ ತಮ್ಮ. ಈ ಕಾರ್ನಿಲ್ಲೇ ಸೇವ್ ಮಾಡುವ. ಅಳಿಪಾ ಲೇ ಇಲ್ಲಿ ಬಾಯ್ಲೆ, ಸೀದಾ ಮನಿ ಒಳಗೆ ಹೋಗಿ ಎಲ್ಲೂ ಹೊರಗೆ ಹೋಗ್ಲಾರ್ದ ತೆಪ್ಪಗ ಮಕ್ಕೋಬೇಕಾತ ಮನಿ ಒಳಗ. ಹೋಗ್ ಮನಿಗೆ ಮಲ್ಕೋಗ್ ಸುಮ್ನೆ ಹೋಗಿ. ಓಫ್ ಏನ್ ಕ್ರೇಜಿ ಇತ್ತು ಬ್ರೋ ಇದು ಫೈಟ್ ಗೀಟ್ ಎಲ್ಲ. ಈಗ್ರೆ ಹೋಗಿ ನೆಮ್ಮದಿಯಾಗಿ ಮಕ್ಕೊಂತೇನೆ ನಾನು. ಏನ್ bro family. Anonymous person call ಮಾಡ ಅಂತಾರ, ಯಾರಿದೆ? ಹಲೋ, ಸಿಂಡಿಕೇಟ್ ಅವ್ರು ಕಾಲ್ ಮಾಡಿದ್ರ ನನಗ. ಬಾಲಾಜ್ ಅವ್ರ ಅವ್ರಿಗೆ ಭಾಳ ಪ್ರಾಬ್ಲಮ್ ಮಾಡ ಅಂತಿದ್ರ, ಅವ್ರದ್ದು ರೂಲ್ಸ್ ಎಲ್ಲ ಬ್ರೇಕ್ ಮಾಡಿದ್ರ ಅಂತ. ಅದ್ರ ಸಂಬಂಧ ಅವ್ರು ಭಾಳ ಖುಷಿಯಾಗಿ ನನಗೆ ಎರಡು ಆಪ್ಷನ್ ಕೊಟ್ಟಾರ ಈಗ ಅವ್ರು. ಕ್ರೇಜಿ ಆಗಿರೋ ಮ್ಯಾನ್ಷನ್ ಕೊಡ್ತಾರಂತ ಅವ್ರು ನನಗೆ, ಒಂದ್ ಫುಲ್ ಬಿಗ್ ಬಂಗ್ಲೋ. ಇಲ್ಲ ಅಂದ್ರೆ ನಾ ಬಾಲಾಜದ ಗ್ಯಾಂಗ್ ಲೀಡರ್ ಆಗ್ಬೋದು ಅಂತ. ಏನ್ ಮಾಡ್ಬೇಕ ಈ ಮನಿ ಒಳಗೆ ಇದ್ದಿದ್ದಂತ್ರು ನನಗಂತೂ ಬೇಜಾರಾಗೈತಿ. ಮೇ ಬಿ ಮ್ಯಾನ್ಷನ್ ಚೂಸ್ ಮಾಡೋದು, ಇಲ್ಲ ಗ್ಯಾಂಗ್ ಮಾಡ್ಕೊಂಡು ಇನ್ನೂ ಹೆವಿ ದುಡ್ಡು ಮಾಡ್ಕೋಬಹುದು ನಾವು. ಸಿಂಡಿಕೇಟ್ ಅವ್ರ ಕಡೆ ನಾನು ಒಂದು ಕ್ರೇಜಿ ಆಗಿರೋ ಬಿಗ್ ಮ್ಯಾನ್ಷನ್ ತಗೋಬೇಕು, ಇಲ್ಲ ಅಂತಂದ್ರೆ ಬಾಲಾಸ್ ಗ್ಯಾಂಗ್ ಲೀಡರ್ ಆಗ್ಬೇಕು. ಇದನ್ನ ಕಮೆಂಟ್ ಹಾಕ್ರಿ, ಐದ್ನೂರು ಕಮೆಂಟ್ ಕ್ರಾಸ್ ಆಗ್ಬೇಕಾ ಈ ಟೈಮ್. ಲೈಕ್ ಮಾಡಿ Subscribe ಮಾಡ್ಕೊಳ್ಳೋದು ಮರ್ಯಾಕ್ ಹೋಗ್ಬೇಡ್ರಿ. ಸಿಗ್ತೇನೆ ನೆಕ್ಸ್ಟ್ ಎಪಿಸೋಡ್. ಬಾಯ್.